ಇಲ್ಲಿ ಬೇರೆ ಸಮುದಾಯಗಳು ಕೊಟ್ಟಿದ್ದಾರೆ ಸರ್ ಅಲ್ಲಿ ಕೊಡಬಾರ್ದಂತ ಏನೂ ಇಲ್ಲ ಸರ್ ಯಾಕ ಗೆಲ್ಲುವಂಥ ಕುದುರೆ ಬೇಕಾಗಿರೋದರಿಂದ ಮತ್ತು ಯುವಕರು ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಓಡಾಡದ ಎಲ್ಲ ಯುವಕರು ಒಂದಾಗಿ ಕೆಲಸ ಮಾಡ್ತಾರನ್ನೊಂದು ಆಶೆ ಬಾರಿ ಇಲ್ಲ ಸರ್ ಎಂಪಿ ಗೆಲ್ಲುವ ಕುದುರೆ ಅಲ್ಲ ಅಂತಿಲ್ಲ ಗೆಲ್ಲ ಕುದುರೆ ನಾನು ಅಲ್ಲ ಅಂತ ಹೇಳ್ತಾ ಇಲ್ಲ ಸರ್ ನನಗೆ ನನ್ನ ಆತ್ಮವಿಶ್ವಾಸ ಇದೆ ನನಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿ ಅವರು ಕೆಲವ್ರಿಗೆಲ್ಲ ಸಾಕಷ್ಟು ಜನ ಈಗ ಎಂಟರಿಂದ ಹತ್ತು ಜನ ಗೆದ್ದವರಿಗೆ ಟಿಕೆಟ್ ಮಿಸ್ ಮಾಡ್ತಿದ್ದೀನಿ ಅಂದರೆ ಕೊಡೋಲ್ಲ ಅಂತ ಭಾವನೆ ಇದೆ ಸರ್ ವಯಸ್ಸಿನ ಕಾರಣ ಆಗಿರಬಹುದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಚೇಂಜ್ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ ಬೇರೆ ಪಕ್ಷ ಹೋಗ್ತಿದ್ದೀನಿ ಇಲ್ಲ ಇಲ್ಲ ಪ್ರಶ್ನೆ ಇಲ್ಲ ನಾನು ನನ್ನ ಪಕ್ಷದಲ್ಲಿ ನಾನು ನಾನು ಈ ಪಕ್ಷ ನೆಮ್ಮಕೊಂಡು ಬಂದಿದ್ದೀನಿ ಈ ಪಕ್ಷದಲ್ಲೇ ಇರ್ತೀನಿ ನಾನು ಟಿಕೆಟ್ ಕೊಟ್ಟರು ಈ ಪಕ್ಷದಲ್ಲಿ ಇರ್ತೀನಿ ಕೊಡದೇ ಇದ್ರು ಇದೇ ಪಕ್ಷದಲ್ಲಿ ನಾನು ಕಾರ್ಯಕರ್ತನಾಗ ಕೆಲಸ ಮಾಡ್ತೀನಿ ರಾಜೀನಾಮೆ ಕೊಟ್ಟು ಪಕ್ಷ ಸೇರುವಾಗ ಯಾವ ಭರವಸೆಯನ್ನು ನಿಮಗೆ ಕೊಟ್ಟರೆ ನೀವು ಯಾವ ಬೇಡಿಕೆ ಮೇಲೆ ಸೇರಿದ್ದೀನಿ ಪಕ್ಷಕ್ಕೆ ನಾನು ಪಕ್ಷ ಸೇರಬೇಕಾದ್ರೆ ಯಾವುದೋ ಬೇಡಿಕೆ ಮಾಡಿ ಸರ್ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಆ ಕಾರ್ಯ ಪಾರ್ಟಿಯಲ್ಲಿ ದುಡಿತೀನಿ ಸಂದರ್ಭದಲ್ಲಿ ನನಗೆ ನೀವು ನನ್ನ ಅಲ್ಲಿ ಮೀಸಲು ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ ನಿಮ್ಮ ಜೊತೆ ನಾವು ಯಾವತ್ತೂ ಪಾರ್ಟಿ ನಿಮ್ಮ ಜೊತೆ ಇರ್ತದೆ ನೀವು ಪಕ್ಷದ ಜೊತೆ ಇರಿ ಅಂತ ಅಷ್ಟು ಸರ್

ಯಾರು ಕಾಲೇ ನಡೀತಾರೆ ಪಕ್ಷದಲ್ಲಿ ಕಾರ್ಯಕರ್ತರು ಒಂದು ಸಂಖ್ಯೆ ಅದ ಎಲ್ಲ ಕಾರ್ಯಕರ್ತರು ಗಟ್ಟಿಯಾಗಿ ಕೆಲಸ ಮಾಡ್ತೀವಿ ಹಾಗಾಗಿ ಇದು ಆಕಾಂಕ್ಷಿಗಳಾಗೂ ಒಂದು ರಿಸರ್ವ್ ಕಾನ್ಸ್ ಒಳಗೆ ಇದು ರೀ ನಾನು ಮುಂದೆ ಹೋಗಬೇಕು ನೀನು ಮುಂದೆ ಹೋಗ್ಬೇಕಂತೇಳಿ ಬಟ್ ಯಾರಿಗೆ ಅವರು ನಿರ್ಧಾರ ಮಾಡ್ತಾರೆ ಅದ್ರ ಜೊತೆ ನಾವು ಎಲ್ಲರು ಕೂಡ ಹೋಗ್ತೀವಿ ಸರಿ ಈಗ ಹೇಳಿ ಜೊತೆ ನಾನು ಈ ಪಕ್ಷ ಟಿಕೆಟ್ ತರಿಸಿದವರಿಗೆ ನಾನು ತರಿಸಬೇಕನ್ನೋ ಉದ್ದೇಶಕ್ಕಾಗಿ ಅಂತ ಅಂದರೆ ಸಂಸದರೇ ನಿಮ್ಮ ಟಿಕೆಟ್ ತಪ್ಪಿಸಿದ್ದ ನಾನು ಒಟ್ಟಾರ ಹಿರಿಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯಿಂದ ನಮ್ಮಾಗ ನಾವು ತಿಳ್ಕೊಂಡಿದ್ದ ಮಟ್ಟಿಗೆ ನಮ್ಮ ಟಿಕೆಟ್ ತಪ್ಪಕ್ಕೆ ಎಲ್ಲ ಹಿರಿಯ ನಾಯಕರ ಒಪ್ಪಿಗೆ ಇತ್ತು ನಾನು ಟಿಕೆಟ್ ಕೊಡಬೇಕಂಥೇಳಿ ಗೆಲ್ಲುವುದಂತೇಳಿ ಎಲ್ಲ ಸಮೀಕ್ಷೆಗಳ ಆಧಾರದ ಮೇಲೆ ನಮ್ಮ ಸ್ಟೇಟ್ ಇಂಟಾಗಿರ್ಬೋದು ಅಥವಾ ನ್ಯಾಷನಲ್ ಇಂಟಾಗಿರ್ಬೋದು ಎಲ್ಲ ಮಾಹಿತಿನೂ ಕಲೆಕ್ಟ್ ಮಾಡಿಕೊಂಡೇ ನಾನು ಟಿಕೆಟ್ ಕೊಡಬೇಕಂತೇಳಿ ನನ್ನ ನಿರ್ಧಾರ ಇತ್ತು ಮತ್ತೇನೋ ಹಂಗೆ ನಮ್ಮ ಟೈಮ್ ಖರಾಬೋ ಅಂತ ಗೊತ್ತಿಲ್ಲ ಬಟ್ ಕೆಲವರ ಕುತಂತ್ರದಿಂದ ನನ್ನ ಟಿಕೆಟ್ ಮಿಸ್ ಆಗಿದೆ ಅದೇ ಕುತಂತ್ರದಿಂದ ತಲುಪಿಸಿದ್ರು ಅಂತ ಹೇಳ್ತಾರೆ ಅಲ್ಲ ನಾ ಹೇಳ್ತೀನಿ ರೀ ಗೋಪಾಲ್ ಕಾರಜೋಳರು ಕೊಟ್ಟರು ಗೆಲ್ತಿದ್ರು ಮಹೇಂದ್ರ ನಾಯ್ಗೆ ಕೊಟ್ಟರು ಗೆಲ್ತಿದ್ರು ಹೊಸ ಬರ್ ಎದ್ ಈ ಕ್ಷೇತ್ರಕ್ಕೆ ಸಂಬಂಧ ಇಲ್ಲ ಅದವರಿಗೆ ಕೊಟ್ಟಿದ್ದರಿಂದ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು ಯಾಕಂದರೆ ಆ ಶಾರ್ಟ್ ಟೈಮ್ನಾಗ ಅವ್ನಿಗೆ ಎಲ್ಲ ಕಡೆನೂ ಪಾಪ ಹೋಗಿ ರೀಚ್ ಆಗೋಕ್ಕಾಗಲಿಲ್ಲ ಮತ್ತು ಯಾರು ಜವಾಬ್ದಾರಿ ತೊಗೊಂಡು ಬಂದಿದ್ರು ನಾವು ಇದನ್ನು ಗೆಲ್ಸೇ ಗೆಲ್ಲಿಸ್ತೀವಿ ಇದನ್ನು ನಾವು ಎಲ್ಲ ಮೂಲಗಳಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅನ್ನೋದು ಅವ್ರು ಯಾರೂ ಮುಂದೆ ಬರಲಿಲ್ಲ ಸರ್ ಭೇಟಿಯಾಗಿತ್ತು ಅದೇ ಕೇಂದ್ರ ನಾಯಕರಿಗೆ ಭೇಟಿಯಾಗಿದ್ದ ನಂತರ ಅವರು ಜಿ ಎಸ್ ಸಿಗ್ನಲ್ ಕೊಟ್ಟಂತ ನಾನು ಇವತ್ತು ಮಾಧ್ಯಮದ ಮುಂದೆ ಬಂದೆ ತಮ್ಗೆ ಹೇಳ್ತಾ ಇದ್ದೀವಿ ಸರ್ ಇಲ್ಲಾಂದ್ರೆ ನನಗೆ ಭಾಳಷ್ಟು ಜನ ಫೋನ್ ಮಾಡಿ ಮಾಡಿ ಯಾಕ್ರಿ ಸುಂಕುತ್ತಿರಿ ಯಾಕ್ರಿ ಸುಮ್ಕುತೀರಿ ಅಂತ ಕೇಳ್ತಾ ಇದ್ರು ಸೊ ಎಲ್ಲಿಯವ್ರಿಗೆ ನಾವು ಹಿರಿಯರಿಗೆ ಭೇಟಿಯಾಗಿ ನಮ್ಮ ಏನು ಪಕ್ಷದ ವರಿಷ್ಠರದಾರ ಅವ್ರು ಭೇಟಿಯಾಗಿದ್ದ ಭೇಟಿಯಾಗಿದ್ದೇ ಇದು ಮಾಡ್ತಾರೆ ಖಂಡಿತ ಅವ್ರು ಮಾಡ್ತಿತ್ತು ಜಿಜಿನಿ ಯಾರು ಕೊಟ್ಟು ಮಾಡ್ತೀವಿ ನಾವು ಬಿಟ್ಟು ಬೇರೆ ಯಾರು ಕೊಟ್ಟರು ಮಾಡ್ತೀವಿ ಮತ್ತು ಪಕ್ಷ ಜೊತೆ ನಾವು ಇರ್ತೀವಿ ಪಕ್ಷ ನಮಗೇನು ಏನು ಕೆಲಸ ಆಗುತ್ತದ ಆ ಕೆಲಸ ನಾವು ಮಾಡ್ತೀವಿ ಆ ಪ್ರಶ್ನೆ ಇಲ್ಲ ಇಲ್ಲ ಆ ಪ್ರಶ್ನೆ ಏನಿಲ್ಲ ಬಂಡಾಯ ಆಗೋ ಪ್ರಶ್ನೆನೇ ಇರೋದ್ರಂಗಿಲ್ಲ ಯಾಕಂದರೆ ಇಲ್ಲಿ ನಾವು ಎಲ್ಲರೂ ಹೊರಗುಟ್ಟು ಕೆಲಸ ಮಾಡ್ತಾ ಇದ್ದೀವಿ ಈಗ ಒಂದು ಒಂದು ಕ್ಷೇತ್ರದಾಗ ಅಲ್ಲಿ ಹತ್ತು ಜನ ಹದಿನೈದು ಜನ ಆಕಾಂಕ್ಷಿ ಆಗೋದು ಸ್ವಾಭಾವಿಕ ಹಾಗಾಗಿ ನಮ್ಮಲ್ಲಿನೂ ಈಗ ಬಿಜಾಪುರಲ್ಲಿ ಈಗ ಇನ್ನು ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾಲ್ಕೈದು ಜನ ಆಕಾಂಕ್ಷಿಗಳಾಗಿದ್ದೀವಿ ಬಟ್ ನನ್ನ ನಂಬಿಕೆ ಇದೆ ನೂರಕ್ಕೆ ಎರಡು ಮೂರು ಪರ್ಸೆಂಟ್ ಟಿಕೆಟ್ ಕೊಟ್ಟೆ ಕೊಡ್ತಾರೆ ಅಂತೇಳಿ ನಾನು ಯಾರು ರಾಷ್ಟ್ರೀಯ ನಾಯಕರಿಗೆ ಭೇಟಿಯಾಗಿದ್ದೀನಿ ಅವರು ನನ್ನ ಜೊತೆ ಮಾತುಕತೆ ಮಾಡಿದ್ದಾರೆ ಅವ್ರು ಹೇಳಿದ ಪ್ರಕಾರ ನಾನು ಟಿಕೆಟ್ ನನ್ನ ನಂಬಿಕೆ ಇದೆ ಹೇಳಾಗಿ ಸರ್ ಇನ್ನು ಹದಿನೈದು ದಿವಸ ಅಂತ ಹೇಳ್ತೀನಿ ಬೇರೆ ಸ್ಥಾನ ಕೊಟ್ಟಿಲ್ಲ ಈಗ ಸ್ಥಾನ ಕೊಡೋ ಈಗ ಮನೆ ಇನ್ನೂ ಈಗ ಜಿಲ್ಲಾಧ್ಯಕ್ಷ ನೇಮಕ ಇದೆ ಸರ್ ಇನ್ನು ಮುಂದೆ ಸ್ಥಾನ ಬೇಕಂತೇಳಿ ನಾನು ಎಂದೂ ಯಾರ ಹತ್ರ ಕೇಳಿಲ್ಲ ಇಲ್ಲ ಇಲ್ಲ ಸರ್ ಹಂಗೆ ನಾನು ಸಾಮಾನ್ಯ ಇರ್ತೀನಂತೆ ನಾನು ಬಂದಿದ್ದೀನಿ ಸರ್ ನನಗೆ ನೀವು ಏನೋ ಸ್ಥಾನ ಕೊಡಬೇಕಂತೇಳಿ ಡಿಮಾಂಡ್ ಮಾಡಿ ನಾನು ಏನೋ ಕೇಳಿಲ್ಲ ಇಲ್ಲಿ ನಾನು ಕೇಳೋದಿಲ್ಲ ಥ್ಯಾಂಕ್ ಯು ಸರ್